Avathara Purusha Chandrashekhara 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 ಪಾಹಿ ಮಾಂ, ಚಂದ್ರಶೇಖರ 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 ರಕ್ಷ ಮಾಂ. ಲೀಲಾಮೃತ ಹದಿಮೂರು. ಒಮ್ಮೆ ಗುರುವರ್ಯರು ತುಂಗಾ ನದಿಯಲ್ಲಿ ಸ್ನಾನ ಮಾಡುತ್ತಿದ್ದರು. ಇದ್ದಕ್ಕಿದ್ದಂತೆಯೇ ಹತ್ತಿರ ನಿಂತಿದ್ದ ಪರಿಚಾರಕನಿಗೆ ಕೇಳುವಂತೆ ಅಮ್ಮನವರಿಗೂ ಅನ್ಯಾಯ ಮಾಡುತ್ತಿದ್ದಾರಲ್ಲ ಎಂದರು. ಆ ಪರಿಚಾರಕನಿಗೇನೂ ಅರ್ಥವಾಗಲಿಲ್ಲ. ಸುಮ್ಮನೆ ಪ್ರಶ್ನಾರ್ಥಕವಾಗಿ ನಿಂತುಕೊಂಡನು. ಈ ದಿನ ಶ್ರೀ ಶಾರದಮ್ಮನವರಿಗೆ ಪಂಚಾಮೃತಾಭಿಷೇಕವಲ್ಲವೇ? ಉಗ್ರಾಣದಲ್ಲಿ ಹಸುವಿನ ತುಪ್ಪಕ್ಕೆ ಬೇರೆ ತುಪ್ಪವನ್ನು ಬೆರಕೆ ಮಾಡುತ್ತಿದ್ದಾರೆ. ಹಾಗೆ ಮಾಡಬಾರದೆಂದು ಹೇಳಿಬಾ ಎಂದು ಗುರುದೇವರು ಹೇಳಿದರು. ಪರಿಚಾರಕನು ಕೂಡಲೇ ಹೊಳೆ ದಾಟಿ ಮಠದ ಉಗ್ರಾಣಕ್ಕೆ ಬಂದನು. ಅಲ್ಲಿ ನೌಕರನೊಬ್ಬನು ಅಭಿಷೇಕದ ಒಳ್ಳೆಯ ತುಪ್ಪಕ್ಕೆ ಅಂಗಡಿ ತುಪ್ಪವನ್ನು ಬೆರಕೆ ಮಾಡುತ್ತಿದ್ದದ್ದನ್ನು ಸ್ವತಃ ಕಂಡನು. ಪರಿಚಾರಕನು ಉಗ್ರಾಣಾಧಿಕಾರಿಗೆ ತಿಳಿಸಿ ಅಭಿಷೇಕಕ್ಕೆ ಒಳ್ಳೆಯ ತುಪ್ಪವನ್ನು ಸಿದ್ಧಪಡಿಸಬೇಕೆಂಬ ಗುರುಗಳ ಆಜ್ಞೆಯನ್ನು ತಿಳಿಸಿದನು. ಉಗ್ರಾಣಾಧಿಕಾರಿಗಳು ನೌಕರನಿಗೆ ತರಾಟೆಗೆ ತೆಗೆದುಕೊಂಡರು. ಅವನಿಗೆ ಬುದ್ಧಿವಾದವನ್ನು ಹೇಳಿ ತಿದ್ದಿಕೊಳ್ಳುವಂತೆ ಕಠಿಣವಾಗಿ ನುಡಿದರು. ಆತನಿಗೆ ತಪ್ಪಿನ ಅರಿವಾಗಿ ತನ್ನ ನಡತೆಯನ್ನು ಸರಿಪಡಿಸಿಕೊಂಡನು. ಶ್ರೀ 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 ಚಂದ್ರಶೇಖರ ಭಾರತಿ ಪರಮಹಂಸ ದೇವತಾಭ್ಯೋ ನಮಃ.